ಅವ್ರ ಅಭಿಮಾನಿನ ಅವರೇ ಸಾಯಿಸುವಂತ ಮಟ್ಟಕ್ಕೆ ಹೋಗುವಂತ ಒಂದು ಕ್ರೂರಿ ಅಂತ ಅವರಲ್ಲ ಸರ್. ಇದನ್ನೊಂದ್ ಸೈಡಿಗೆ ಇಟ್ಬಿಡೋಣ. ಒಳ್ಳೆ ಕೆಲ್ಸಗಳೇ ಮಾಡಿಲ್ವಾ ಡಿ ಬಾಸ್ ಅವರು? ಎಷ್ಟೋ ಅನಾಥ ಶಾಲೆಗಳು, ಗೌರ್ಮೆಂಟ್ ಶಾಲೆಗಳನ್ನ ಸರ್ಕಾರನೇ ರಕ್ಷಿಸದೇನೆ ಸುಮ್ಮನೆ ಬಿಟ್ಟಿರ್ತಕ್ಕಂಥ ಶಾಲೆಗಳನ್ನ ದರ್ಶನ್ ಅವರು ಎತ್ಕೊಂಡು ತಾವು ದತ್ತು ತಗೊಂಡು. ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಓಕೆ, ಈಗ 3-4 ದಿನಗಳಿಂದ ನಡೀತಾ ಇರತಕ್ಕಂತಹ ಕೆಲವು ಘಟನೆಗಳನ್ನ, ಕೆಲವು ವಿವಾದಗಳು, ವಾದಗಳು ಎಲ್ಲಾನು ಕೂಡ ನೋಡ್ತಾ ನಾವು ಕೂತಿದ್ವಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಾಗ್ಬೋದು ಅಥವಾ ಇನ್ನೂ ಅನೇಕರು ಫೋನ್ ಮಾಡಿ, ಏನ್ ಸಾರ್ ಈ ವಿಚಾರದ ಬಗ್ಗೆ ಒಂದೇ ಒಂದು ಮಾತಾಡ್ಲಿಲ್ಲ, ಬೇರೆ ವಿಚಾರ ಆದ್ರೆ ತಟ್ ಅಂತ ಹೇಳಿ ಮಾತಾಡ್ತಾ ಇದ್ರಿ, ಈ ವಿಚಾರದ ಬಗ್ಗೆ ಯಾಕೆ ಮಾತಾಡಿಲ್ಲ ಅಂತಕ್ಕಂಥದ್ದು ನನ್ನ ವ್ಯೂವರ್ಸ್ಗಳಾಗ್ಬೋದು ಅಥವಾ ನನ್ನ ಕ್ಲೋಸ್ ಫ್ರೆಂಡ್ಸ್ಗಳು ಅಥವಾ ಕ್ಲೋಸ್ ಆಗಿರುವಂಥವ್ರಾಗ್ಬೋದು, ಫ್ರೆಂಡ್ಸು, ಫ್ಯಾಮಿಲಿ, ಅಣ್ಣ ತಮ್ಮ ಅಕ್ಕ ತಂಗಿರು. ಸೊ ಇವರೆಲ್ಲ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಓಕೆ, ಏನ್ ಮಾತಾಡೋಣ ಏನ್ ಮಾತಾಡೋಣ? ಈಗ ಇನ್ಸ್ಟಾಗ್ರಾಮ್ ನೋಡಿ, ಟ್ವಿಟ್ಟರ್ ನೋಡಿ, ಓಕೆ, ಒಂದು ಫೇಸ್ಬುಕ್ ನೋಡಿ, ವಾಟ್ಸಪ್ ನೋಡಿ, ಒಂದು ಯೂಟ್ಯೂಬ್ ನೋಡಿ, ಒಂದು ನ್ಯೂಸ್ ಚಾನಲ್ ನೋಡಿ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಡಿ ಬಾಸ್ ಅವ್ರ ಸುದ್ದಿ ಬಿಟ್ಟು ಬೇರೆ ವಿಚಾರಗಳೇ ಇಲ್ಲ. ಯಾಕೆ ಅಂತ ಅಂದ್ರೆ ಬೇರೆ ಇನ್ಯಾವುದು ನಡೀತಾ ಇಲ್ಲ ಗುರು, ಬೇರೆ ಇನ್ಯಾವುದು ವಿಚಾರಗಳೇ ಇಲ್ಲ ಫಸ್ಟ್ ಆಫ್ ಆಲ್. ಅಥವಾ ವಿಚಾರಗಳು ಬಂತು ಅಂತಂದ್ರೂ ಕೂಡ ಕೆಲವು ನಿಮಿಷಗಳು ಅಷ್ಟೇ ಸೀಮಿತವಾಗಿರುತ್ತೆ, ಅಥವಾ ಕೆಲವೇ ಒಂದು ಅರ್ಧ ಗಂಟೆ ಅಷ್ಟೇ ಸೀಮಿತವಾಗಿರುತ್ತೆ, ಅಷ್ಟಕ್ಕೆ ಮುಗಿದೋಗ್ಬಿಡುತ್ತೆ. ಒಂದು ವಿಚಾರ ಅಂತ ಬಂದಾಗ ಯಾವುದೇ ಕಾರಣಕ್ಕೂ ಒಂದು ವಿಚಾರನ ದೊಡ್ಡ ಮಟ್ಟಕ್ಕೆ ಚರ್ಚೆ ಮಾಡುವಂಥದ್ದಾಗ್ಲಿ ಇನ್ನೊಂದು ಮತ್ತೊಂದು ಇಲ್ಲ. ಈಗ ಬರ್ತಾ ಇರುವಂಥದ್ದು ಡಿ ಬಾಸ್ ಅವ್ರ ಬಗ್ಗೆ ಒಂದೇ. ಸೊ ಹಾಗಾಗಿ ಹೌದು ಗುರು, ಡಿ ಬಾಸ್ ಅವ್ರ ಬಗ್ಗೆನೇ. ಯಾಕೆಂದ್ರೆ ಸ್ಯಾಂಡಲ್ವುಡ್ ಕಿಂಗು. <laughs> ಸೊ ಸ್ಯಾಂಡಲ್ವುಡ್ ನಲ್ಲಿ ಅವರ ವಿಚಾರ ಬಂತು ಅಂತಂದ್ರೆ ಎಲ್ಲಾ ವಿಚಾರಗಳು ಕೂಡ ಇಡೀ ಕರ್ನಾಟಕದಲ್ಲಿ ಎಲ್ಲಾ ವಿಚಾರಗಳು ಇನ್ನೇನು ಬರೋದೇ ಇಲ್ಲ, ಇನ್ನೇನು ಇಲ್ವೇ ಇಲ್ಲ. ಕರ್ನಾಟಕದಲ್ಲಿ ಬೇರೆ ಇನ್ಯಾವುದೇ ಟಾಪಿಕ್ಸೇ ಇಲ್ಲ, ಬರೀ ದರ್ಶನ್ ಅವರು, ದರ್ಶನ್ ಅವರು, ದರ್ಶನ್ ಅವರೇ ವಿಚಾರಗಳು ಬರ್ತಾ ಇದೆ. ಓಕೆ, ಆ ವಿಚಾರಗಳಲ್ಲಿ ಕೆಲವು ವಿಚಾರಗಳು ನನಗೆ ಅಂದ್ರೆ ಸೂಕ್ತವಾಗಿ ನಾನು ಕೂಡ ಗಮನಿಸಿದೆ. ಯಾಕೆ ಅಂತಂದ್ರೆ ವೈಯಕ್ತಿಕವಾಗಿ ಯಾರ ಬಗ್ಗೆನೇ ಆಗ್ಲಿ ಪರವಾಗಿ ವಿರೋಧವಾಗಿ ಮಾತಾಡೋದಕ್ಕಿಂತ ಮುಂಚೆ ನಾವು ತಿಳ್ಕೊಂಡಿರ್ಬೇಕು. ಈ 3-4 ದಿನಗಳಿಂದಾನು ನಾನು ಕೂಡ ಅಬ್ಸರ್ವ್ ಮಾಡ್ತಾ ಬಂದೆ, ಕೇಳ್ದೆ ಕೇಳ್ದೆ ಕೇಳ್ದೆ, ಹೇಳದ್ನಲ್ಲ, WhatsApp, Facebook, Instagram, Twitter, YouTube, ನೀವು ಎನಿವನ್ನ ಯಾವ್ದಾವ್ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಇದೆ, ಎಲ್ಲಾ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಕೂಡ ಡಿ ಬಾಸ್ ಅವರದೇ ವಿಚಾರ ನಡೀತಾ ಇದೆ. ಒಳ್ಳೇದು, ಓಕೆನಾ? ಯಾಕೆಂದ್ರೆ ನಮ್ಮ ನ್ಯೂಸ್ ಚಾನಲ್ ಅನ್ನೋದು ದೊಡ್ಡ ಮಟ್ಟಕ್ಕೆ, ಅಥವಾ ನಮ್ಮ ಡಿಜಿಟಲ್ ಮೀಡಿಯಾ ಆಗ್ಬೋದು, ಅಥವಾ ನಮ್ಮ ಏನ್ ಇತ್ತೀಚಿನ ದಿನಮಾನಗಳಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಬಹಳ ಸ್ಟ್ರಾಂಗ್ ಆಗಿದೆ. ಸೊ ತುಂಬಾ ಖುಷಿ. ಆದ್ರೆ ನಾನು ಎಲ್ರಿಗೂ ಕೇಳೋದು ಅದರಲ್ಲಿ ಪ್ರತ್ಯೇಕವಾಗಿ, ಓಕೆನಾ, BTV channel ಬಗ್ಗೆ ನಾನು ಕೆಲವು ವಿಚಾರಗಳಿದೆ. ನೀವು ಹೇಳ್ತೀರಿ, ತಾವು ಮಾತಾಡ್ತೀರಿ, ಅವಳು ಇವಳು ಅಂತ ಅಂತ ಅವಹೇಳನಕಾರಿಯಾಗಿ ಮಾತಾಡುವಂತ ಒಂದು ಕಾರ್ಯಕ್ಕೆ ಮುಂದಾಗ್ತೀರಿ. ಅವನು ಇವನು ಅಂತ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ರಲ್ಲಿ ಮುಂದಾಗ್ತೀರಿ. ಒಂದು ಜರ್ನಲಿಸ್ಟ್ ಅಂತ ಬಂದಾಗ ಫಸ್ಟ್ ಆಫ್ ಆಲ್ ನಮ್ಗೆ ಆದಂತ ಗೈಡ್ಲೈನ್ಸ್ ಇರುತ್ತೆ ಅನ್ನೋದನ್ನೇ ತಾವು ಮರ್ತಿದ್ದೀರಿ. ಓಕೆ, ಉದ್ವೇಗಕ್ಕೊಳಗಾಗಿದ್ದೀರಿ. ನಿಮ್ಗೆ ಆರೋಪಿಗೂ ಅಥವಾ ತಪ್ಪಿತಸ್ಥರಿಗೂ ಇರ್ತಕ್ಕಂಥ ವ್ಯತ್ಯಾಸನೇ ಗೊತ್ತಿಲ್ಲ ಅನ್ಸುತ್ತೆ. ಯಾಕೆ ಅಂತಂದ್ರೆ ನೋಡಿ, ಕಾನೂನು ಅಂತಕ್ಕಂಥದ್ದು ಎಲ್ರಿಗೂ ಒಂದೇ. ಅದು ನಮ್ಮ ಡಿಬಾಸ್ ಅವ್ರಿಗಾದ್ರೂ ಆಗ್ಬೋದು ಅಥವಾ ಯಾರೇ ಒಬ್ಬ ಕಾಮನ್ ಪೀಪಲ್ಗಳಿಗಾದ್ರೂ ಆಗ್ಬೋದು. ಇದೇ ಸೌಜನ್ಯ ಅವ್ರ ಕೇಸ್ ನಡೀತು ಮೇಡಮ್ನವ್ರೆ, ಆಗ ತಮ್ಮ ಸುದ್ದಿನೇ ಇರ್ಲಿಲ್ಲ. ತಮ್ಮ ಸುದ್ದಿನೇ ಇರ್ಲಿಲ್ಲ. ಫಸ್ಟ್ ಆಫ್ ಆಲ್ BTV ಅಂತಕ್ಕಂಥದ್ದು ಒಂದು ಕರೆಕ್ಟ್ ಆದಂತ ಇದೇ ಇಲ್ಲ ಅನ್ಸುತ್ತೆ ನಿಮ್ಗೆ. ಪ್ರಬುದ್ಧತೆ ಇಲ್ಲದೆ ಮಾತಾಡ್ತಾ ಇದ್ದೀರಿ. BTV owner ಆದಂತವ್ರು ದಯವಿಟ್ಟು ಇಂಥವ್ರನ್ನ ಗಮನಿಸಿ, ಆದಷ್ಟು ದೂರ ಇಡಿ ಅಥವಾ ಒಂದು ತಿಳಿ ಹೇಳುವಂತ ಒಂದು ಕೆಲಸ ಮಾಡಿ. ಯಾಕೆಂದ್ರೆ ಒಂದು ಜರ್ನಲಿಸ್ಟ್ಗಳಿಗೆ ಅವ್ರಿಗೆ ಆದಂತ ಒಂದು ಕೆಲವು ರಿಸ್ಟ್ರಿಕ್ಷನ್ಸ್ಗಳಿರುತ್ತೆ, ಗೈಡ್ಲೈನ್ಸ್ಗಳಿರುತ್ತೆ, ಪ್ರೋಟೋಕಾಲ್ಸ್ ಇರುತ್ತೆ. ಆ ಪ್ರೋಟೋಕಾಲ್ಸ್ ಮೀರಿ ಮಾತಾಡೋದಕ್ಕೆ ಪರ್ಮಿಷನ್ ಯಾರಿಗೆ ಕೊಟ್ಟಿದ್ದು? ಒಬ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದಕ್ಕೆ ಪರ್ಮಿಷನ್ ಯಾರಿಗೆ ಕೊಡ್ತಾರೆ? ತಪ್ಪಿತಸ್ಥ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಅಲ್ಲೇನೆ ಕೋರ್ಟ್ ಅಲ್ಲಿ ಸಾಬೀತಾಗಿದ್ಯಾ? ದರ್ಶನ್ ತೂಗುದೀಪ ಅವ್ರ ಬಗ್ಗೆ ಹೆಂಗ್ ಮಾತಾಡ್ತಾರೆ? ಅದಕ್ಕೊಂದು ಬದ್ಧತೆ ಅನ್ನೋದು ಇಟ್ಕೋಬೇಕು. ಓಕೆ, ತಪ್ಪು ಯಾರೇ ಮಾಡಿದ್ರು ತಪ್ಪೇ, ಅದು ತಪ್ಪು ಅಂತಕ್ಕಂಥದ್ದು ಕೋರ್ಟ್ ನಲ್ಲಿ ತೀರ್ಮಾನ ಆಯ್ತು ಅಂತಂದ್ರೆ ಮಾತಾಡೋದ್ರಲ್ಲಿ ಒಂದು ಬದ್ಧತೆ ಇರುತ್ತೆ. ಇನ್ನು ಕಸ್ಟಡಿಗೆ ತಗೊಂಡಿದ್ದಾರೆ, ಚಾರ್ಜ್ ಶೀಟ್ ಮೂವ್ ಮಾಡ್ಬೇಕಂದ್ರೂ ಇನ್ನು 3 ತಿಂಗಳುಗಳ ಕಾಲ, 90 ದಿನಗಳ ಕಾಲ ಟೈಮ್ ಇದೆ. ಕೋರ್ಟ್ ಏನಕ್ ಬೇಕು ನನಗೆ ಗೊತ್ತಾಗ್ತಾ ಇಲ್ಲ. BTV ಅವರ ಕೋರ್ಟ್ ಆಗೋಗ್ಬಿಟ್ಟಿದ್ದಾರೆ ಪಾಪ. BTV ಒಂದು ಮಹಿಳೆನೇ ಕೂಡ ಅವರೇ ಕೋರ್ಟ್ ಆಗಿದ್ದಾರೆ ಅನ್ಸುತ್ತೆ, ಮತ್ತೆ ಇನ್ನೊಬ್ರು ಅವ್ರು ಯಾರೋ ಕೋರ್ಟ್ ಆಗಿದ್ದಾರೆ ಅನ್ಸುತ್ತೆ. ಕೋರ್ಟ್ ಏನಕ್ಕೆ ಮುಚ್ಕೊಂಡ್ಬಿಡ್ಬೇಕು ನಿಮ್ ಪ್ರಕಾರ? ಯಾಕೆಂದ್ರೆ ನೀವೇ ಜಡ್ಜ್ಮೆಂಟ್ ಕೊಡ್ತಾ ಇದ್ದೀರಿ ಅಲ್ಲಿ ತಾವೇನೆ. ಜೀವಾವಧಿ ಶಿಕ್ಷೆ ಕೊಟ್ಟು ಬಿಡ್ತಾರಂತೆ, ಪೊಲೀಸ್ನವ್ರು ಹಂಗ್ ಮಾಡ್ಬಿಟ್ರಂತೆ, ಹೆಂಗ್ ಮಾಡ್ಬಿಟ್ರಂತೆ, ಹಂಗ ಆಗೋಗ್ಬಿಡ್ತಂತೆ. ತಾವು ಕೂಡ ಒಬ್ರು ಜರ್ನಲಿಸ್ಟ್ ಆಗಿದ್ರೆ ಆ ಜರ್ನಲಿಸ್ಟ್ ಅಲ್ಲಿ ಆ ಪ್ರೋಟೋಕಾಲ್ಸ್ ಏನ್ ಬರುತ್ತೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ಒಬ್ರ ಬಗ್ಗೆ ಮಾತಾಡಿ. ಆರೋಪಿ ಸ್ಥಾನದಲ್ಲಿದ್ದಾರೆ ಅಷ್ಟೇ, ಅದು ಬರ್ಬೇಕಾಗಿರ್ತಕ್ಕಂಥದ್ದು ಕಾನೂನು ಇದೆ, ಸಂವಿಧಾನ ಇದೆ. ಆ ಸಂವಿಧಾನದ ಪ್ರಕಾರ ಕಾನೂನು ಹೇಳುತ್ತೆ ಏನ್ ಮಾಡ್ಬೇಕು, ಏನ್ ಬಿಡ್ಬೇಕು, ಏನು ಎತ್ತ ಅಂತಕ್ಕಂಥದ್ನ. ಆದ್ರೆ ನೀವೇನೇ ಅರ್ಥ ಆಗ್ಲಿಲ್ಲ ನನ್ಗೆ, ದಯವಿಟ್ಟು ಕ್ಷಮಿಸಿ, ತಪ್ಪಾಗಿ ತಿಳ್ಕೊಬೇಡಿ, ಓಕೆನಾ? ಒಬ್ರು ಜರ್ನಲಿಸ್ಟ್ ಹೆಂಗಿರ್ಬೇಕು ಅನ್ನೋದನ್ನ ಫಸ್ಟ್ ಕಲೀರಿ. ಎಲ್ಲೇ ಹೋದ್ರೂ ಕೂಡ ನಮ್ಗೆ ಆದಂತ ಕೆಲವು ರೀತಿ ರಿವಾಜುಗಳು ಅಂತಕ್ಕಂಥದ್ದು ಇರುತ್ತೆ, ಅದನ್ನ ಮೀರಿ ಹೋಗ್ಬಾರ್ದು. ಓಕೆ, ಅದನ್ನ ಬಿಟ್ರೆ ಎಲ್ಲಿ ನೋಡಿದ್ರು ಅವ್ರದೇ ಸುದ್ದಿ. ಮತ್ತೆ ನಮ್ಮ ಅಜಿತ್ ಹನುಮಕ್ಕನವರು ಅವರು ಬಹಳ ನನ್ಗೆ, ನಾನು ಅವರ ಅಂದ್ರೆ ಒಂಥರ ಹೆಂಗಪ್ಪ ಅಂತಂದ್ರೆ, ನಾನು ರವಿ ಬೆಳಗೆರೆ ಅವರಿಗೆ ಬಹಳ ದೊಡ್ಡ ಫ್ಯಾನು. ಸೊ ಅಜಿತ್ ಹನುಮಕ್ಕನವರು ಕೂಡ ಬಹಳ ಒಳ್ಳೊಳ್ಳೆ ವಿಚಾರಧಾರಣೆಗಳನ್ನ ನಮ್ಮ ಕರ್ನಾಟಕದ ಜನತೆಗೆ ಅರ್ಪಿಸಿದ್ದಾರೆ. ಸೊ ಅದಕ್ಕೆ ನಾನು ಕೂಡ ಬಹಳ ಆಭಾರಿಯಾಗಿದ್ದೇನೆ, ಅವರಿಗೆ ತುಂಬಾ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತೆ ನಾನು ಕೂಡ ಅವ್ರಿಗೆ ಒನ್ ಆಫ್ ಫಾಲೋವರ್ ಅಜಿತ್ ಹನುಮಕ್ಕನವರಿಗೆ. ಆದ್ರೆ ಸರ್, ತಾವು ನಿನ್ನೆ ಒಂದ್ ಮಾತು ಹೇಳ್ತೀರಿ ಸರ್, ಪೊಲೀಸ್ ಸ್ಟೇಷನ್ ಅಂತ ಬಂದಾಗ ಪೆಂಡಲ್ ಎಲ್ಲ ಹಾಕಿದ್ದೀರಿ, ಎಂತಕ್ ಮದುವೆ ಮನೆ ಆಗ್ತಾ ಇದೆಯಾ, ಅದೇನು ಹಾಗೆ ಹೀಗೆ ಅಂತಕ್ಕಂಥ ಕೆಲವು ಸಮಥಿಂಗ್ ಮಾತಾಡಿದ್ದೀರಿ, ಓಕೆನಾ? ಮತ್ತೆ ನಮ್ಮ ಬಿ ಗಣಪತಿ ಸರ್ ಅವ್ರ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇದೆ ಸರ್. ತಾವು ಕೂಡ ಒಂದ್ ಅಂದ್ರೆ ಆ ಒಂದ್ ಮಾತನ್ನ ಹೇಳಿದ್ದೀರಿ, ಪೊಲೀಸ್ ಸ್ಟೇಷನ್ ಅನ್ನೋದನ್ನ ಸಿಂಗಾರ ಮಾಡಿದ್ದೀರಿ, ಒಂದೊಂದ್ ಮದುವೆ ನಡೀತಾ ಇದೆಯಾ, ಶೋಭನ ನಡೀತಾ ಇದೆಯಾ, ಅಥವಾ ಏನಾದ್ರು ಸತ್ತಿದ್ದಾರಾ, ಇನ್ನೊಂದು ಮತ್ತೊಂದು ಯಾವ್ದೋ ಸಾಕ್ಷಿಗಳನ್ನ ಮುಚ್ಚಾಕೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಓಕೆ ಸರ್, ಅಂದ್ರೆ ನಿಮ್ಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿರ್ಬೋದು, ಆ ತರ ಏನಾದ್ರೂ ಅಪ್ಡೇಟ್ಸ್ಗಳು ಸಿಕ್ಕಿರ್ಬೋದು ಸರ್. ತಾವು ಒಂದ್ ನಿಮಿಷ ಯೋಚನೆ ಮಾಡಿ, ಒಬ್ಬ ಕಾಮನ್ ಪೀಪಲ್ಗೂ ಒಬ್ಬ ಅಂದ್ರೆ ಒಬ್ಬ recognise star, Sandalwood king, D boss, okay, ಇಂಥ ಸ್ಟೇಷನ್ ಅಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನ ಫಸ್ಟ್ ಆಫ್ ಆಲ್ ಹೇಳ್ದಂಥವ್ರೇ ತಾವುಗಳು, ಮೀಡಿಯಾ ಪೀಪಲ್ಸ್, ಓಕೆನಾ? ಅದಕ್ಕೆ ನನ್ಗೆ ತುಂಬಾ ಬೇಜಾರಾಗತ್ತೆ, ಯಾಕೆಂದ್ರೆ ನಾವು ಕೂಡ ಅದರಲ್ಲೇ ಇರೋದ್ರಿಂದ ತುಂಬಾ ಮನ್ಸಿಗೆ ಬೇಜಾರಾಗತ್ತೆ. ತಾವು ಹೇಳಿಲ್ಲ ಅಂತಂದಿದ್ರೆ ಅವ್ರು ಹಾಕೊಳ್ಳುವಂತ ಅವಶ್ಯಕತೆ ಇರ್ತಾ ಇರ್ಲಿಲ್ಲ ಸರ್. ಎಲ್ರಿಗೂ ಹೇಳೋದು, ತಾವುಗಳೇನೆ ತಗೊಂಡೋಗಿ ಕ್ಯಾಮ್ರಾ ಇಟ್ಟು ಮುಂದೆ ಇಟ್ಟು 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 ತೋರಿಸ್ಲಿಲ್ಲ ಅಂದಿದ್ರೆ ಎಷ್ಟೋ ಜನ ಅಭಿಮಾನಿಗಳಿಗೆ ಹೆಂಗ್ ಗೊತ್ತಾಗ್ತಾ ಇತ್ತು ಸರ್? ಇವತ್ತೋಗಿ ಸ್ಟೇಷನ್ ಮುಂದೆಗಡೆ ನಿಂತ್ಕೊಂಡು ಧರಣಿ ಕೂರ್ತೀವಿ ಅಥವಾ ನಾವು ಏನು ಪೊಲೀಸ್ನವ್ರ ವಿರುದ್ಧ ಹೋರಾಡ್ತೀವಿ ಹಾಗೆ ಹೀಗೆ ಅಂತ ಅನ್ಕೊಂಡು ರಾತ್ರಿ ಆಗ್ಲೂ ಒಂದೇ ಕೂತ್ಕೊಂತಾ ಇದಾರೆ ಅಂದ್ರೆ ಅದಕ್ಕೆ ಕಾರಣನೇ ನೀವು. ನೀವು ತೋರಿಸ್ಲೇಬಾರ್ದಾಗಿತ್ತು ಇಂಥ ಸ್ಟೇಷನ್ ಅಲ್ಲಿ ಇದ್ದಾರೆ ಅಂತ ಅಂದ್ಬಿಟ್ಟು. ಓಕೆ, ಆರೋಪದ ಸ್ಥಾನದಲ್ಲಿದ್ದಾರೆ, ಆರೋಪಿಯ ಸ್ಥಾನದಲ್ಲಿದ್ದಾರೆ, ಅದನ್ನ ವಿವರಿಸಿ ಹೇಳ್ಬೇಕಾಗಿತ್ತು. ಇಂಥ ಸ್ಟೇಷನ್ ಅಲ್ಲೇ ಇದ್ದಾರೆ, ಹಿಂಗೆ ಇದ್ದಾರೆ ಅಂತ ತೋರಿಸಿದ್ದೀರಿ, ಓಕೆ, ಅಭಿಮಾನಿಗಳು ಹೋಗಿದ್ದಾರೆ. ಪೊಲೀಸ್ ಸ್ಟೇಷನ್ ಅಂತಂದ್ರೆ ಎಷ್ಟು ಜನ ಇರ್ತಾರೆ ಸರ್? ಅವರು ಕಂಟ್ರೋಲ್ ಮಾಡ್ಬೇಕಲ್ವೇ? ಒಬ್ರ ಇಬ್ರ ಒಂದ್ 50 ಜನನೋ ಬಂದ್ರೆ ಏನೋ ಕಂಟ್ರೋಲ್ ಮಾಡ್ಬಿಡ್ಬೋದು. ಸಾವಿರಾರು ಜನ ಒಟ್ಟಿಗೆ ಗುಂಪು ಕಟ್ಕೊಂಡು ಹೋಗ್ಬಿಟ್ರೆ ಅಭಿಮಾನಿಗಳು, ಅವ್ರ ಹೆಂಗೆ ಸರ್ ಪೊಲೀಸ್ನವ್ರು ಹೆಂಗ್ ಕಂಟ್ರೋಲ್ ಮಾಡ್ತಾರೆ ಸರ್? ಪಾಪ ಅವರ ಒಂದು ಕಾರ್ಯನ ಹೆಂಗ್ ನಿರ್ವಹಿಸ್ತಾರೆ ಹೇಳಿ? ಸೊ ಅವ್ರಿಗೆ ಬೇರೆ ಆಪ್ಷನ್ಸ್ ಇನ್ನೇನಿದೆ? ಆ ಪೆಂಡೋಲ್ನ ಹಾಕೊಳ್ದೇನೆ ಬೇರೆ ಇನ್ನೇನ್ ಆಪ್ಷನ್ಸ್ ಇದೆ ಹೇಳಿ ತಾವುಗಳು? ಶೋಭನಾ ನಡೀತಾ ಇದ್ರೆ ಹಾಕೋಬೇಕಾ? ಓಕೆ, ನೀವು ತೋರಿಸ್ಬಾರ್ದು ಅಂತಕ್ಕಂಥದ್ದು ನಾನು ಹೇಳೋದಕ್ಕೆ ನಾನು ಯಾರು ಅಲ್ಲ, ಅದು ನಿಮ್ಮ ಒಂದು ಸ್ವಾತಂತ್ರ್ಯ. ಓಕೆ, ಈಗ ನಾನ್ ಮಾತಾಡ್ತಾ ಇದ್ದೀನಿ, ಅದು ನನ್ನ ಏನು ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ವಾಕ್ ಸ್ವಾತಂತ್ರ್ಯ, ನಾನು ಆ ಪರವಾಗಿ ಮಾತಾಡ್ತಾ ಇದ್ದೇನೆ. ಒಂದು ಸ್ಟೇಷನ್ಗೆ ನೀವು ಭದ್ರತೆ ಇಲ್ಲ ಅಂತಂದ್ರೆ ಹೆಂಗೆ ಕಾನೂನನ್ನ ರಕ್ಷಿಸ್ತೀರಿ, ಜನಗಳನ್ನ ಹೆಂಗ್ ರಕ್ಷಿಸ್ತೀರಿ ಅಂತ ಕೆಲವರು ಕೇಳಿದ್ದೀರಿ. ಒಬ್ಬ ಸೆಲೆಬ್ರಿಟಿ ಬಂದು ಒಂದು ಸ್ಟೇಷನ್ ಅಲ್ಲಿ ಇದ್ದಾರೆ, ಎಷ್ಟೋ ಜನಗಳು ಅಭಿಮಾನಿಗಳು ಒತ್ತಡ ಕೊಡ್ತಾ ಇದ್ದಾರೆ ಪೊಲೀಸ್ನವ್ರಿಗೆ. ಅಭಿಮಾನಿಗಳು ಯಾವುದೇ ತಪ್ಪು ಮಾಡಿಲ್ಲ, ಅವ್ರಿಗೆ ಎಷ್ಟೇ ತಿಳಿ ಹೇಳಿದ್ರು ಕೇಳ್ತಾ ಇಲ್ಲ.
ಅದನ್ ಬಿಟ್ರು ಅವ್ರಿಗೂ ಲಾಠಿ ಚಾರ್ಜ್ ಮಾಡ್ಬೇಕಾ ನಾವು, ಅದ್ರ ಅವಶ್ಯಕತೆ ಇದೆಯಾ ಅಂತ ಅಂದ್ಬಿಟ್ಟು ಅವರು ಪ್ರತ್ಯೇಕವಾಗಿ ಅವರೇ ತಗೊಂಡಿರ್ತಕ್ಕಂಥ ನಿರ್ಧಾರಗಳಾಗಿರ್ಬೋದು, ಅಥವಾ ಅವರ ಒಂದು ಹೈಯರ್ ಆಫೀಸರ್ಸ್ಗಳು ಹೇಳಿರ್ಬೋದು. ತಾವೇ ಕೋರ್ಟ್ಗಳಾಗೋಗ್ಬಿಟ್ಟಿದ್ದೀರಲ್ಲ ಸರ್ ಕೆಲವರೆಲ್ಲ, ತಾವುಗಳೇ ಕೋರ್ಟ್ ಆದ್ರೆ ಹೇಗೆ? ಓಕೆ, ಅವ್ರು ತಪ್ಪು ಮಾಡಿದ್ದೇ ನಿಜ ಆದ್ರೆ ಶಿಕ್ಷೆ ಆಗ್ಲಿ, ತೊಂದ್ರೆ ಇಲ್ಲ. ಆದ್ರೆ ಬೆಳಿಗ್ಗೆ ಎದ್ರೆ ಮಧ್ಯಾಹ್ನ ಆದ್ರೆ ಬರೀ ನ್ಯೂಸ್ ಚಾನಲ್ ಅಲ್ಲಿ ಅದನ್ ಬಿಟ್ಟು ಬೇರೆ ಟಾಪಿಕ್ಸೇ ಇಲ್ವಾ? ಅಥವಾ ಅವರು ಓಕೆ ತಪ್ಪಿಂದ ಇದನ್ನೊಂದ್ ಸೈಡಿಗೆ ಇಟ್ಬಿಡೋಣ, ಒಳ್ಳೆ ಕೆಲ್ಸಗಳೇ ಮಾಡಿಲ್ವಾ ಡಿ ಬಾಸ್ ಅವರು, ದರ್ಶನ್ ಅವರು? ಬಿ ಗಣಪತಿ ಸರ್, ತಾವ್ ಹೇಳ್ತೀರಿ ಏನ್ ಒಳ್ಳೆ ಕೆಲಸ ಮಾಡಿದ್ದೀರಿ ತಾವು ಅಂತ ಕೇಳ್ತೀರಿ ದರ್ಶನ್ ಅವ್ರಿಗೆ ನೀವು. ಓಕೆ, ನೀವು ಕೇಳೋದ್ರಲ್ಲೂ ನ್ಯಾಯ ಇರ್ಬೋದು. ಯಾಕೆ ಅಂತಂದ್ರೆ ಅವರು ಕೆಲಸ ಮಾಡ್ತಾ ಇದ್ದಂತ ಒಂದು ಅವ್ರ ಫಾರ್ಮ್ ಹೌಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತವ್ರು ಅವ್ರಿಗೇನೋ ಕೊಂಬು ಚುಚ್ಚಿದೆ, ಇನ್ನೊಂದು ಮತ್ತೊಂದು ಆಗಿರ್ಬೋದು ಅನ್ನೋ ಒಂದು ಇದ್ರಲ್ಲಿ ಕೇಳಿರ್ಬೋದು. ಆದ್ರೆ ತಾವು ಕೂಡ ನೋಡಿಲ್ವಾ ಸರ್, ಎಷ್ಟೋ ಅನಾಥಾಶ್ರಮಗಳಿಗೆ, ಇನ್ಕ್ಲೂಡೆಡ್ ಸಿದ್ಧಗಂಗಾ ಆಶ್ರಮಕ್ಕೆ, ಎಷ್ಟೋ ಅನಾಥ ಶಾಲೆಗಳ, ಗೌರ್ಮೆಂಟ್ ಶಾಲೆಗಳನ್ನ ಸರ್ಕಾರನೇ ರಕ್ಷಿಸದೇನೆ ಸುಮ್ಮನೆ ಬಿಟ್ಟಿರ್ತಕ್ಕಂಥ ಶಾಲೆಗಳನ್ನ ದರ್ಶನ್ ಅವರು ಎತ್ಕೊಂಡು ತಾವು ದತ್ತು ತಗೊಂಡು ಮಾಡಿರ್ತಕ್ಕಂಥದ್ದು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಸಿದ್ಧಗಂಗಾ ಆಶ್ರಮಕ್ಕೆ ಅವರ ಒಂದು ಬರ್ಡೇಗೆ ಬಂದಂತ ಸಾವಿರಾರು ಮೂಟೆಗಳು ಅಕ್ಕಿಗಳು, ದವಸ ಧಾನ್ಯಗಳನ್ನೆಲ್ಲ ಕೂಡ ಸಿದ್ಧಗಂಗಾ ಮಠಕ್ಕೆ ರವಾನೆ ಮಾಡಿದ್ರಲ್ಲ, ಅದೆಲ್ಲ ನಿಮ್ ಕಣ್ಣಿಗೆ ಕಾಣಿಸ್ಲಿಲ್ವಾ? ಅಥವಾ ಒಂದು ದಿನಕ್ಕೆ ಅವ್ರ ಮನೆ ಹತ್ರ ಒಂದು 10-20 ಜನ ಹೋದ್ರೆ ಆ 10-20 ಜನಗಳಲ್ಲಿ ಒಂದು ಎಲ್ರಿಗೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಸಹಾಯ ಆಗ್ಲಿಲ್ಲ ಅಂತಂದ್ರು ಕೂಡ ಅಲ್ಪ ತೃಪ್ತರಾಗ ಪಟ್ಟಾದ್ರೂ ಕೂಡ ಹೋಗ್ತಾರಲ್ಲ, ಡೈಲಿ ಬಂದಂತ ಡೈಲಿ ಓದಂತವ್ರಿಗೆ ಕೂಡ ಅವ್ರಿಗೇನೋ ಒಂದು ಅವ್ರ ಕೈಲಾದಂತ ಸಹಾಯ ಮಾಡ್ತಾರಲ್ಲ, ಅದ್ ಕಾಣಿಸ್ತಾ ಇಲ್ವಾ ಸರ್? ತಾವುಗಳು ಯೋಚನೆ ಮಾಡಿ, ಒಬ್ಬ ಕಾಮನ್ ಪುಡಿ ರೌಡಿ ಆದಂತವನೇನೆ ಯಾವ ಯಾವ ಲೆವೆಲಿಗೆಲ್ಲ ಥಿಂಕ್ ಮಾಡ್ತಾನೆ ಸರ್. ಒಬ್ಬ ಪುಡಿ ರೌಡಿ ಅವನ ಯೋಚನೆಗಳೇನೆ 108 ತರದಲ್ಲಿ ಇರುತ್ತೆ. ಓಕೆ, ಇವ್ರು ತಪ್ಪು ಮಾಡಿದ್ದಾರೆ ಮಾಡಿಲ್ಲ ಅಂತಕ್ಕಂಥದ್ದು ನಾನು ವಾದಿಸ್ತಾ ಇಲ್ಲ. ತಪ್ಪು ಮಾಡಿದ್ರೆ ಕಾನೂನು ಅನ್ನೋದಿದೆ, ಸಂವಿಧಾನ ಅನ್ನೋದಿದೆ, ಶಿಕ್ಷೆ ಕೊಡುತ್ತೆ. ಅವ್ರ ಅಭಿಮಾನಿನ ಅವರೇ ಸಾಯಿಸುವಂತ ಮಟ್ಟಕ್ಕೆ ಹೋಗುವಂತ ಒಂದು ಕ್ರೂರಿ ಅಂತೂ ಅವರಲ್ಲ ಸರ್. ಅದನ್ನ ನಾನು ಹೇಳಬಲ್ಲೆ. ಯಾಕೆ ಅಂತಂದ್ರೆ ಎಲ್ಲಾ ಆಕ್ಟರ್ಗಳನ್ನು ನಾವು ಕೂಡ ನೋಡಿದ್ದೇವೆ, ಎಲ್ಲಾರನ್ನೂ ನಾವು ನೋಡಿದ್ದೇವೆ, ಎಲ್ಲರ ವ್ಯಕ್ತಿತ್ವಗಳು ಕೂಡ ಎಲ್ರು ಯಾವ ತರ ಮಾತಾಡಿಸ್ತಾರೆ, ಯಾವ ಒಂದು ಮುಗ್ಧತೆಯಿಂದ ಮಾತಾಡಿಸ್ತಾರೆ, ಏನು ಎತ್ತ ಎಲ್ಲ ನೋಡಿದ್ದೇವೆ. ಆದ್ರೆ ಇವತ್ತಿನವರೆಗೂ ಒಂದು ಸಹಾಯ ಅನ್ನೋದು ನಿಮ್ ಕಡೆಯಿಂದನ ಸಮಾಜಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದೀರಿ ಅಂತ ಕೇಳಿದ್ರಿ ತಾವು. ತುಂಬಾ ಬೇಜಾರಾಗುತ್ತೆ ಸರ್, ತುಂಬಾ ತುಂಬಾ ಕೊಡುಗೆಗಳಿದೆ. ಅದೇ ಏನು ಕೊಂಬು ಚುಚ್ಚಿ ಅವ್ರು ಇದಾದ್ರು ಅಂತಕ್ಕಂಥದ್ದು ಹೇಳಿದ್ರಿ ಸರ್. ಆ ವ್ಯಕ್ತಿ ಅನ್ನೋದೇ ಇರ್ತಾ ಇರ್ಲಿಲ್ವಲ್ಲ ಸರ್. ಅವ್ರೇನಾದ್ರೂ ಹಸ್ತಕ್ಷೇಪ ಮಾಡ್ಲಿಲ್ಲ ಅಥವಾ ಅವ್ರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಆ ವ್ಯಕ್ತಿನೇ ಇರ್ತಾ ಇರ್ಲಿಲ್ವಲ್ಲ. ಓಕೆ, ಸಹಾಯ ಮಾಡಿಲ್ಲ, ಮಾಡಿದಾರೋ ಮಾಡಿಲ್ವೋ ಗೊತ್ತಿಲ್ಲ. 7-8 ವರ್ಷದಿಂದ ಸುಮ್ನೆ ಇದ್ದವ್ರಿಗೆ ಇದ್ದಕ್ಕಿದ್ದಂಗೆ ಹೇಳ್ತಾರೆ ಅಂತಂದ್ರೆ 7-8 ವರ್ಷದಿಂದ ಯಾವುದೇ ಒಂದು ವೇದಿಕೆ ಸಿಕ್ಕಿರ್ಲಿಲ್ವಾ ಅವ್ರಿಗೆ? 7-8 ವರ್ಷಗಳಿಂದ ಯಾವುದೇ ಒಂದು ವೇದಿಕೆಗಳಿಂದ ಅವ್ರು ಹೇಳಲಿಕ್ಕೆ ಆಗ್ತಲೇ ಇರ್ಲಿಲ್ವಾ? ಅಥವಾ ಏರ್ ಟ್ರೀಟ್ಮೆಂಟ್ ಇರ್ಲಿಲ್ಲ ಅಂದ್ರೆ ಅವ್ರು ಬದುಕಿರ್ತಿದ್ರ ಸರ್? ಒಂದು ಹಸು ಕೊಂಬು ಕಣ್ಣಿಂದ ಚುಚ್ಚಿ ಇಲ್ಲಿಗೆ ಬಂದಿರುತ್ತೆ, ತಲೆ ಮೇಲೆ ಹೊರಗಡೆಗೆ ಬಂದಿರುತ್ತೆ ಕೊಂಬು ಅಂತ ಅಂದ್ರೆ ಆ ವ್ಯಕ್ತಿ ಇನ್ನೂ ಉಳಿದಿದ್ದಾರೆ, ಅಂತಂದ್ರೆ ಇವ್ರೇನು ಟ್ರೀಟ್ಮೆಂಟ್ಸ್ ಅನ್ನೋದು ಕೊಡ್ಸೇ ಇಲ್ವಾ, ಅಥವಾ ಏನು ಕೊಟ್ಟೇ ಇರಲ್ವಾ ಸರ್? ನಾನು ಹೇಳೋದು ಒಂದು ಮಾನವೀಯತೆ ಅಂತಕ್ಕಂಥದ್ದು ಇಲ್ಲಿ ಪ್ರತ್ಯೇಕವಾಗಿ ಯಾರಿಗೆ ಸಂಬಂಧಪಟ್ಟಂಥದ್ದು ಅಥವಾ ಯಾರಿಗೆ ವಿರುದ್ಧವಾಗಿ ನಾವು ಮಾತಾಡ್ತಾ ಇಲ್ಲ. ಆದ್ರೆ ಒಂದು ಮಾನವೀಯತೆ ದೃಷ್ಟಿಯಿಂದ ಅಂತ ನೋಡಿದ್ರೆ ಗೊತ್ತು ಗುರಿ ಇಲ್ದೇ ಇರೋರು ಯಾರೋ ಬಂದವ್ರಿಗೆಲ್ಲ ತುಂಬಾ ಸಹಾಯ ಮಾಡ್ತಾರೆ ಅಂತಂದ್ರೆ ತನ್ನ ಜೊತೆಲಿ ತನ್ನ ಫಾರ್ಮ್ ಹೌಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ವ್ಯಕ್ತಿಗೆ ಅವ್ರೇನು ಮಾಡಿರಲ್ವಾ? ಅದನ್ನ ಯಾಕೆ ಯಾರು ನೋಡ್ತಾ ಇಲ್ಲ? ಇನ್ನು ನೆಕ್ಸ್ಟ್ ರೇಣುಕಾ ಸ್ವಾಮಿಯವರು ಅಂತ ತಗೊಳ್ಳೋದಕ್ಕೆ ಹೋದಾಗ ಯಾವ ಒಬ್ಬ ಮಗನಿಗೂ ಕೂಡ ಯಾವ ಒಬ್ಬ ಶತ್ರುಗಳಿಗೂ ಕೂಡ ಆ ತರದ ಘಟನೆಗಳು ಆಗ್ಬಾರ್ದು. ಕಾನೂನಿನ ಸಂವಿಧಾನದ ಪ್ರಕಾರ ಅದಿಲ್ಲ, ಅದು ಆಗ್ಬಾರ್ದು. ಅವ್ರಿಗೆ ಆದಂತ ಅಪ್ಪ, ಅಮ್ಮ, ಹೆಂಡ್ತಿ, 5 ತಿಂಗಳು ಪ್ರೆಗ್ನೆಂಟ್ ಆದಂತ ಒಬ್ಬ ಪತ್ನಿ, ಅಜ್ಜಿ, ಫ್ಯಾಮಿಲಿ ಹೊಣೆ ಎಲ್ಲ ಕೂಡ ಅವ್ರ ಮೇಲಿತ್ತು. ಅದನ್ನ ಯಾರೊಬ್ಬ ಮಾಡಿದ್ರು ಕೂಡ ಅದು ನಿಜವಾಗಿ ದರ್ಶನ್ ಅವರೇ ಮಾಡಿದ್ದಾರೆ ಅಂತಂದ್ರು ಕೂಡ ಕಠಿಣ ಕ್ರಮನ ತಗೊಳ್ಬೇಕಾದಂಥದ್ದು ಕಾನೂನಿಗೆ ಗೊತ್ತಿದೆ, ಅದನ್ನ ತಗೊಳ್ತಾರೆ. ಅದೆಲ್ಲ ಇಲ್ಲಿ ಮ್ಯಾಟರ್. ಬಟ್ 5 ತಿಂಗಳು ಪ್ರೆಗ್ನೆಂಟ್ ಆಗಿದ್ದಂತ ಹೆಂಡತಿ ಇಟ್ಕೊಂಡು ರೇಣುಕಾ ಸ್ವಾಮಿಯವರು ಒಂದು ಹೆಣ್ಣಿಗೆ ಕೆಟ್ಟದಾಗ ಕಮೆಂಟ್ ಮಾಡುವಂಥದ್ದಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಆಯ್ತು ಅಂತ ಅಂದ್ರೆ ಅದನ್ನ ಸಹಿಸ್ಕೊಂಡು ಹೇಗಿರ್ಬೇಕು ಅದು ಹೇಗೆ? ಮತ್ತೆ ಇವ್ರು ಮಾಡ್ಬೋದಾಗಿತ್ತು, ತುಂಬಾ ಆಪ್ಷನ್ಸ್ ಇತ್ತು. ಹೋಗಿ ಕಾನೂನು ಕ್ರಮವಾಗಿ ಏನಿದೆ, ಅವರು ಅಶ್ಲೀಲವಾದಂತ ವಿಡಿಯೋ ಕಳ್ಸಿದಾರ, ಆಡಿಯೋ ಕಳ್ಸಿದಾರ, ಅಥವಾ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ದಾರ, ಅದನ್ನ ತಗೊಂಡೋಗಿ ಒಂದು ಕಾನೂನಿಗೆ ತೋರಿಸ್ಬೋದಾಗಿತ್ತು. ಒಂದು ಪೊಲೀಸ್ನವ್ರು ಇದ್ರು, ಕೋರ್ಟ್ ಇತ್ತು, ಲಾಯರ್ಸ್ ಇದ್ರು, ಜಡ್ಜಸ್ಗಳಿದ್ರು, ಸೊ ತೋರಿಸ್ಬೋದಾಗಿತ್ತು. ಆದ್ರೆ ಇವರು ಅದನ್ನ ಮಾಡ್ಲಿಲ್ಲ, ಅದಾಯ್ತು. ಬಟ್ ಆದ್ರೆ ಅವ್ರು ಮಾಡಿದ್ದು ಸರಿನಾ? ರೇಣುಕಾ ಸ್ವಾಮಿ ಅವ್ರು ಮಾಡಿದ್ದು ಸರಿನಾ? ಈಗ ನಮ್ಮನೆ ಹೆಣ್ಮಕ್ಳಿಗೆ, ನಮ್ಮನೆ ಅಕ್ಕ ತಂಗಿ ಅಮ್ಮ ಇರ್ತಾರೆ, ಅವ್ರುಗಳಿಗೆ ಆ ಒಂದು ಅಶ್ಲೀಲವಾದಂತ ಮೆಸೇಜ್ಗಳನ್ನಾಗ್ಲಿ, ಅಶ್ಲೀಲವಾದಂತ ವಿಡಿಯೋಗಳನ್ನಾಗ್ಲಿ, ಫೋಟೋಸ್ಗಳನ್ನಾಗ್ಲಿ ಕಳ್ಸೋದು ಎಷ್ಟರ ಮಟ್ಟಿಗೆ ಸರಿ ನನಗೆ ಗೊತ್ತಿಲ್ಲ. ಅಥವಾ ಹಂಗ್ ಕಳ್ಸಿದ ತಕ್ಷಣನೇನೆ ಮರ್ಡರ್ ಮಾಡೋ ಲೆವೆಲಿಗೆ, ಅದ್ರಲ್ಲೂ 15-20 ಕಡೆಗೆ ಕ್ರೂರವಾಗಿ ನರ ಭಕ್ಷಕರಾಗಿ ನರ ರಾಕ್ಷಸರಾಗಿ ಸಾಯಿಸಿರ್ತಕ್ಕಂಥದ್ದು ಕೂಡ ಅಕ್ಷಮ್ಯ ಅಪರಾಧ, ಅದನ್ನ ಒಪ್ಕೊಳ್ಳೋಣ. ಅದು ಯಾರು ಮಾಡಿದ್ದಾರೆ ಅವ್ರಿಗೆ ಖಂಡಿತವಾಗಿ ಕಠಿಣ ಕಾರಾಗೃಹ ಶಿಕ್ಷೆಗಳಾಗ್ಲಿ, ಜೀವಾವಧಿ ಆಗುತ್ತೋ ಗಲ್ಲಿಗೇರಿಸ್ತಾರೋ ಇನ್ನೊಂದು ಮತ್ತೊಂದು, ಅದು ಸೆಕೆಂಡ್ರಿ. ಆದ್ರೆ ಪ್ರಪಂಚದಲ್ಲಿ ಎಷ್ಟೆಲ್ಲ ನ್ಯೂಸ್ಗಳಿದೆ, ನಿರ್ದಾಕ್ಷಿಣ್ಯವಾಗಿ ಸೌಜನ್ಯವರ ಒಂದು ವಿಷಯ ಟಾಪಿಕ್ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗತ್ತೆ. ಆದ್ರೆ ಇವತ್ತಿನವರೆಗೂ ಕೂಡ ಆ ಒಂದು ಸೌಜನ್ಯ ಅವ್ರಿಗೆ ನ್ಯಾಯ ಸಿಕ್ಕಿದೆಯಾ? ಯಾಕೆ ಯಾರು ಅದನ್ನ ಕೇಳ್ತಾ ಇಲ್ಲ? ನೇಹಾ ಹಿರೇಮಠ ಅವರ ಒಂದು ಸ್ಟೋರಿ ಬಂದು ಬಹಳ ದೊಡ್ಡ ಮಟ್ಟಕ್ಕೆ ಜಗತ್ ಜಾಹೀರಾತಾಗತ್ತೆ. ಅದ್ರ ಬಗ್ಗೆ ಯಾಕೆ ಯಾರು ಧ್ವನಿ ಎತ್ತಲಿಲ್ಲ ಅಥವಾ ಎತ್ತುತ್ತಾ ಇಲ್ಲ? ಧ್ವನಿ ಎತ್ತಿಲ್ಲ ಅಂತ ಅನ್ನೋ ತಪ್ಪಾಗತ್ತೆ. ಹಾಗೆತ್ತಿ ಅಲ್ಲಿಗೆ ಅದೇನಂತಾರೆ, ಆ ಒಂದು ಈಟಲ್ಲಿ ಸ್ಟೋರಿ ಇನ್ನೊಂದು ಮತ್ತೊಂದು ಮಗದೊಂದು ಮಾಡ್ಬಿಟ್ಟು ಅಲ್ಲಿಗೆ ಮುಗಿತಾ, ಅವ್ರಿಗೆ ನ್ಯಾಯ ಸಿಕ್ಬಿಡ್ತಾ? ಈಗ ಎಷ್ಟೋ ನ್ಯೂಸ್ ಚಾನಲ್ಗಳು ಇವನಿಗೆ ಗಲ್ಲಿಗೇರಿಸಬೇಕು, ಇವನಿಗೆ ಜೀವಾವಧಿ ಶಿಕ್ಷೆ ಕೊಡ್ಬೇಕು, ಇವನಿಗೆ ಆಗ್ ಮಾಡ್ಬೇಕು ಈಗ ಮಾಡ್ಬೇಕು ಅಂತ ಹೇಳೋ ಎಷ್ಟೋ ನ್ಯೂಸ್ ಚಾನಲ್ಗಳು ಕೋರ್ಟಿಗಿಂತ ದೊಡ್ಡ ಮಟ್ಟಕ್ಕೆ ವಾದ ವಿವಾದಗಳನ್ನ ಮಾಡ್ತಾ ಇರ್ತಕ್ಕಂಥ ಎಷ್ಟೋ ನ್ಯೂಸ್ ಚಾನಲ್ಗಳು ಇಂಥ ಕೇಸ್ಗಳಲ್ಲಿ ಯಾಕೆ ಸರ್? ನ್ಯೂಸ್ ಚಾನಲ್ ಅಂತ ಅಂದ್ರೆ, ಒಂದು ಜರ್ನಲಿಸ್ಟ್ ಅಂತ ಅಂದ್ರೆ, ಒಂದು ಪತ್ರಿಕೋದ್ಯಮ ಅಂತ ಅಂದ್ರೆ ಕಾನೂನಿನ ನಾಲ್ಕನೇ ಸಿಂಹ ಅಂತ ಹೇಳ್ತಾರೆ. ನಿಷ್ಪಕ್ಷಪಾತವಾಗಿ ಆ ನಾಲ್ಕನೇ ಸಿಂಹ ಆಗಿ ಕಾನೂನಿನ ಹಿತರಕ್ಷಣೆಯೇ ನಮ್ಮ ಗುರಿ, ಅದೇನಾದ್ರೂ ಪರವಾಗಿಲ್ಲ, ನಾವು ಹೋರಾಡ್ತೇವೆ, ಅವ್ರಿಗೆ ನ್ಯಾಯ ಕೊಡಿಸ್ತೇವೆ ಅಂತ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಎಷ್ಟು ನ್ಯೂಸ್ ಚಾನೆಲ್ಗಳು ಮಾಡ್ತಾ ಇದ್ದೀರಿ ನೀವು? ಒಂದ್ ಮಾತು ಹೇಳೋದು ಲಕ್ಷಾಂತರ ಜನಗಳಿಗೆ ಮುಟ್ಟುತ್ತೆ, ಲಕ್ಷಾಂತರ ಜನ ನೋಡ್ತಾರೆ, ಅದರಲ್ಲಿ ಸಾವಿರಾರು ಜನ ಅನುಯಾಯಿಗಳಾಗ್ತಾರೆ. ನೀವೆಷ್ಟೆಲ್ಲ ಇದನ್ ಮಾಡಿದ್ದೀರಿ? ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ವ್ಯಕ್ತಿನ ನೀವೇ ಅಪರಾಧಿ ಮಾಡಿ ಗಲ್ಲಿಗೂ ಏರಿಸ್ಬಿಟ್ರಿ, ಜೀವಾವಧಿ ಶಿಕ್ಷೆನೂ ಕೊಡಿಸ್ಬಿಟ್ರಿ, ಸಿನಿಮಾ ರಂಗದಿಂದ ಬ್ಯಾನ್ನು ಮಾಡ್ಬಿಟ್ರಿ. ಅವ್ರ ಹೊರಗಡೆ ಬಂದಾಗ ಮಾನನಷ್ಟ ಮೊಕದ್ದಮೆ ಕೇಸ್ ನಿಮ್ಗೆ ಹಾಕ್ಬಾರ್ದಾ? ಯಾಕೆ ಮಾತಾಡಿ, ತಪ್ಪಂತ ಇಲ್ಲ. ಯಾರೇ ತಪ್ಪು ಮಾಡಿದ್ರು ಕಾನೂನು ಪ್ರಕಾರ ಎಲ್ರಿಗೂ ಒಂದೇ, ಸಂವಿಧಾನ ಹೇಳಿರ್ತಕ್ಕಂಥದ್ದು ಅದೇ. ಆದ್ರೆ ಒಬ್ರ ಬಗ್ಗೆ ಅತಿಯಾಗಿ ಅತಿಯಾಗಿ ಅವಹೇಳನಕಾರಿಯಾಗಿ ಮಾತಾಡೋದಂಥದ್ದು ಎಷ್ಟು ಸರಿ? ಇದೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ತೂಗುದೀಪ ಶ್ರೀನಿವಾಸ ದರ್ಶನ್ ಅವರು ಮಾಡಿದ್ದೇ ನಿಜ ಆಯ್ತು ಅಂದ್ರೆ ಅವ್ರಿಗೆ ತಕ್ಕದಾದಂತ ಶಾಸ್ತಿ ಅದೇ ಆಗತ್ತೆ, ತಕ್ಕನಾಗಿ ಶಿಕ್ಷೆಗಳನ್ನ ಕೊಟ್ಟೆ ಕೊಡುತ್ತೆ ಕಾನೂನು ಅನ್ನೋದು. ಕಾನೂನ್ ಮೇಲೆ ಈಗ 2-3 ದಿನದಿಂದ ಗೌರವ ಇತ್ತು, ಈಗ ಪೆಂಡಲ್ ಹಾಕಿದ ತಕ್ಷಣ ಹೋಗ್ಬಿಡ್ತಾ ನಿಮ್ಗೆ ಕಾನೂನ್ ಮೇಲೆ ಗೌರವ? ಆ ಕಾನೂನು ಆತರ ಏನಾದ್ರೂ ಮಾಡ್ಬೇಕು ಅನ್ನೋಂತ ಇಂಟೆನ್ಷನ್ ಇದ್ದಿದ್ರೆ ದರ್ಶನ್ ಅವ್ರನ್ನ ಏನಕ್ಕೆ ಅರೆಸ್ಟ್ ಮಾಡ್ಬೇಕಾಗಿತ್ತು? ಅವರು ತಾಂಬಂದ್ ಏನಕ್ಕೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೇಕಾಗಿತ್ತು? ಏನಕ್ಕೆ ಕಸ್ಟಡಿಗೆ ತಗೋಬೇಕಾಗಿತ್ತು? ಅಷ್ಟೊಂದೆಲ್ಲ ಮಾಡಿದ್ದಾರೆ ಅಲ್ವಾ ಕಾನೂನು, ಅಷ್ಟೊಂದೆಲ್ಲ ಮಾಡಿದ್ದಾರೆ ಅಲ್ವಾ ಪೊಲೀಸ್ನವರು, ಅಷ್ಟೆಲ್ಲ ಮಾಡಿದ್ದಾರೆ ಅಂತಂದ್ರೆ ಇಷ್ಟು ಮಾಡಲ್ವಾ ಅವರು? ಅಷ್ಟು ಮಾಡುವಾಗ ದುಡ್ಡು ಇಸ್ಕೊಂಡ್ಲಿಲ್ಲ, ಈಗ ದುಡ್ಡು ಇಸ್ಕೊಂಡ್ಬಿಡ್ತಾರ? ಏನ್ ಸ್ವಾಮಿ ನಿಮ್ಗೆ ಹೆಂಗ್ ಬೇಕೋ ಹಂಗ್ ಹೇಳ್ತಾ ಇದ್ದೀರಿ. ದಯಮಾಡಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಅನುಭವಿಸ್ಲಿ. ಓಕೆ, ಇಲ್ಲಿ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ, ಕಾನೂನು ಮುಂದೆ ಎಲ್ಲರೂ ಒಂದೇ. ಆದ್ರೆ ನಿಮಗ್ ನೀವೇನೆ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥವ್ರನ್ನ ತಗೊಂಡೋಗಿ ಡೈರೆಕ್ಟ್ ಆಗಿ ಅಪರಾಧಿ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ? ಯಾಕೆ ಕಾನೂನ್ ಮೇಲೆ ಗೌರವ ಇಲ್ವಾ ನಿಮ್ಗೆ? ಅಥವಾ ಕಾನೂನು ಅಂತಕ್ಕಂಥದ್ದು ನಿಮ್ ಲೆಕ್ಕಾಚಾರದಲ್ಲಿ ಏನು ಇಲ್ವಾ? ನೀವೇ ಕಾನೂನಾ? ಆ ಹೆಣ್ಮಗುಗೆ ಅನ್ಯಾಯ ಆಗಿದೆ, ಅವ್ರ ತಂದೆ ತಾಯಿಗೆ ಅನ್ಯಾಯ ಆಗಿದೆ, ಅವ್ರ ಅಜ್ಜಿ ತಾತಾಗೆ ಅನ್ಯಾಯ ಆಗಿದೆ. ಅದು ಎಲ್ರಿಗೂ ಕೂಡ ಕಣ್ಣಿಗೆ ಕಾಣಿಸ್ತಾ ಇದೆ, ಮೇಲ್ನೋಟಕ್ಕೂ ಕಾಣಿಸ್ತಾ ಇದೆ, ಒಳನೋಟಕ್ಕೂ ಕಣ್ಣಿಗೆ ಕಾಣಿಸ್ತಾ ಇದೆ. ಅವರೆಲ್ರಿಗೂ ಕೂಡ ಈಗ ಯಾರ್ ದಿಕ್ಕು, ಹುಟ್ಟುವಂತ ಮಗುಗೆ ಯಾರ್ ದಿಕ್ಕು, ಅಂತಕ್ಕಂಥದ್ದು ತುಂಬಾ ನೋವಿದೆ ನಮಗೂ ಕೂಡ. ಆ ಹೆಣ್ಮಗುಗೆ ಅಥವಾ ಅವ್ರ ತಂದೆ ತಾಯಿ ಅಜ್ಜಿ ತಾತ ಎಲ್ರಿಗೂ ಕೂಡ ನಮ್ ಕೈಲಾದಂತ ಸಹಾಯ ಮಾಡೋಣ ನಾವು. ಅದ್ 50 ರೂಪಾಯಿನೋ 100 ರೂಪಾಯಿನೋ 500 ರೂಪಾಯಿನೋ 5,000ನೋ ನಮ್ ಕೈಲಿ ಎಷ್ಟೆಷ್ಟಾಗತ್ತೆ ಅಷ್ಟೆಷ್ಟು ಸಹಾಯ ಮಾಡ್ತಾ ಬರೋಣ. ಅದನ್ನ ಬಿಟ್ಟು ಅವ್ರ ಹೆಸರು ಹೇಳ್ಕೊಂಡು ಒಬ್ರನ್ನ ತೇಜೋವಧೆ ಮಾಡ್ತಾ ಇದ್ದೀವಿ, ಒಂದು ವ್ಯಕ್ತಿನ ಹಿಡ್ಕೊಂಡು ತೇಜೋವಧೆ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಬೇರೆ ಯಾವ್ದು ಇಲ್ಲ ನ್ಯೂಸು, ಇದೊಂದೇ ಅನ್ನೋ ತರದಲ್ಲಿ ಬಿಂಬಿಸ್ಕೊಂತಾ ಇದ್ದೀವಿ. ಜರ್ನಲಿಸಂ ಅನ್ನೋದಕ್ಕೆ ಒಂದು ಬಹಳ ದೊಡ್ಡ ಅರ್ಥ ಇದೆ. ಅದನ್ನ ನಮಗ್ ನಾವೇ ತಕ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ? ದಯಮಾಡಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಪತ್ರಕರ್ತ ಮಿತ್ರರಿಗೂ ಕೇಳ್ಕೊಳ್ಳೋದಿಷ್ಟೇ, ತಪ್ಪು ಯಾರೇ ಮಾಡಿದ್ರು ಅದು ತಪ್ಪೇ. ಅದನ್ನ ಯಾರು ಕೂಡ ತಿರ್ಚಾಕೋದಕ್ಕೆ ಆಗಲ್ಲ. ತಿರ್ಚಾಕಿದ್ರು ಕೂಡ ಕ್ಷಣಿಕ ಅಷ್ಟೇನೆ, ಮುಂದೆ ತಗಲಾಕೊಂಡೆ ಹಾಕೋಬೇಕು. ಸೊ ದಯಮಾಡಿ ಯಾರನ್ನೋ ಒಬ್ರನ್ನ ತೇಜೋವಧೆ ಮಾಡುವಂತ ಕೆಲಸ ಮಾಡ್ಬೇಡಿ. ಅವ್ರು ತಪ್ಪಿತಸ್ಥರಾಗಿದ್ದೇ ನಿಜ ಆಯ್ತು ಅಂದ್ರೆ ಅವಾಗ ಮಾತಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಹೌದು, ಅವ್ರು ನಿಜವಾಗಿ ಕೊಲೆ ಮಾಡಿರೋದು ಅವರೇ, ಅವರೇ ತಗೊಂಡು ಚಾಕು ತಗೊಂಡು ಚುಚ್ಚಿದ್ರು, ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಅಂದಾಗ ಆ ಕೊಲೆ ಆದಾಗ ಅವರೇ ಆ ಕೊಲೆ ಮಾಡಿದ್ದೆ ಅವರು, ಇನ್ನೊಂದು ಮತ್ತೊಂದು ಅಂದಾಗ ಆ ವ್ಯಕ್ತಿ ಬಗ್ಗೆನ ಆ ವ್ಯಕ್ತಿನ ಇಟ್ಕೊಂಡು ಮಾತಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಆ ವ್ಯಕ್ತಿನೇ ಸಾಯಿಸಿದ್ದಾರೆ ಅಂತ ಎಲ್ಲಾದ್ರೂ ಹೇಳಿದ್ದಾರೆ ಯಾರಾದ್ರೂ? ದಯಮಾಡಿ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಪತ್ರಿಕೋದ್ಯಮದವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂತಾ ಇದ್ದೀನಿ, ದಯವಿಟ್ಟು ಯಾರನ್ನೋ ಒಬ್ರನ್ನ ತೇಜೋವಧೆ ಮಾಡೋದ್ರಿಂದ ಇವತ್ತಿನ TRP ಸಿಕ್ಬಿಡುತ್ತೆ ಅನ್ನೋ ಒಂದು ಸಲುವಾಗಿ ದಯವಿಟ್ಟು ಯಾರನ್ನೋ ಒಬ್ರನ್ನ ತೇಜೋವಧೆ ಮಾಡೋದಕ್ಕೆ ಹೋಗ್ಬೇಡಿ. ಈಗ 1-1.5 ತಿಂಗಳು ಮುಂಚೆ ಒಬ್ಬ ರೋಡ್ ನಲ್ಲಿ ನಿಂತ್ಕೊಂಡು ಒಂದು ಹೆಣ್ಮಗುನ್ನ ಬರ್ಬರವಾಗಿ ಹತ್ಯೆ ಮಾಡಿ ಇದನ್ ಮಾಡ್ದ, ಹೋದ ಅವನು, ಮುಗೀತಲ್ಲಿಗೆ. 1-2-3 ದಿನ ಮಾತಾಡಿದ್ವಿ, ಮುಗ್ದೋಯ್ತು. ಎಷ್ಟು ಸುದ್ದಿಗಳಿದೆ, ಎಷ್ಟು ಸುದ್ದಿಗಳಾಗ್ತಾ ಇದೆ, ಹೆಂಗೆ ಹೆಂಗೆ ಅದು? ದಯವಿಟ್ಟು ನಿಮಗ್ ನೀವು ಯೋಚನೆ ಮಾಡ್ಕೊಳ್ಳಿ. ಆ ಜಾಗದಲ್ಲಿ ನೀವು ನಿಂತ್ಕೊಂಡು ಯೋಚನೆ ಮಾಡಿ, ಆ ಸಂತ್ರಸ್ತೆಯ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ, ಎಲ್ಲಾ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ ಮಾತಾಡಿ. ತಪ್ಪಾದ್ರೆ ಯಾರೇ ಆದ್ರೂ ತಪ್ಪೇ, ಆ ಶಿಕ್ಷೆ ಆಗತ್ತೆ. ಅದಕ್ಕೆ ಈ ಲೆವೆಲಿಗೆ ತೇಜೋವಧೆ ಮಾಡೋದ, ಇಷ್ಟ್ರ ಮಟ್ಟಿಗೆ ಕೀಳಕ್ ಕಾಣೋದ? ನಮ್ಮ ಸ್ಯಾಂಡಲ್ವುಡ್ ಡಾಕ್ಟರು ನಮ್ಮ ಕನ್ನಡಕ್ಕೆ ಏನು ಅವ್ರ ಕೊಡುಗೆಗಳೇ ಇಲ್ವಾ? ಹಾಗಾದ್ರೆ ದರ್ಶನ್ ಅವರ ಕೊಡುಗೆಗಳೇ ಇಲ್ವಾ ನಮ್ಮ ಕನ್ನಡ ಸಿನಿಮಾ ರಂಗಕ್ಕಾಗ್ಲಿ ಅಥವಾ ನಮ್ಮ ಕರ್ನಾಟಕಕ್ಕಾಗ್ಲಿ? ಏನು ಮಾಡೇ ಇಲ್ವಾ? ಆ ಲೆವೆಲಿಗೆ ತೇಜೋವಧೆ ಮಾಡ್ತಾ ಇದ್ದೀರಲ್ಲ, ಇಷ್ಟ್ರ ಮಟ್ಟಿಗೆ ಸರಿ ಅನ್ಸುತ್ತೆ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕಾನೂನು ಎಲ್ರಿಗೂ ಒಂದೇ, ಕಾನೂನು ಪ್ರಕಾರವಾಗಿ ಶಿಕ್ಷೆ ಆಗತ್ತಾ? ಆಗ್ಲಿ. ಆದ್ರೆ ಜಾಸ್ತಿ ತೇಜೋವಧೆ ಮಾಡೋದಕ್ಕೆ ಹೋಗ್ಬೇಡಿ. ನಾವಿವತ್ತು ನಾವೊಬ್ರಿಗೆ ತೇಜೋವಧೆ ಮಾಡಿದ್ರೆ ಖಂಡಿತವಾಗಿ ಸತ್ಯ ಮಾಡಿ ಹೇಳ್ತೇನೆ, ಒಬ್ಬ ಜರ್ನಲಿಸ್ಟ್ ಆದ್ರೂ ಬಿಡಲ್ಲ, ಯಾರಾದ್ರೂ ಬಿಡಲ್ಲ. ನಮಗ್ ತೇಜೋವಧೆ ಮಾಡೋದು ಇನ್ನೊಂದು ಉಟ್ಕೊಂಡೇ ಉಟ್ಕೊಳ್ಳುತ್ತೆ. ದಯಮಾಡಿ ಬೇಡ. ಅದ್ ತಪ್ಪಾಗಿತ್ತ, ತಪ್ಪಾದ್ರೆ ಕೋರ್ಟ್ ಇದೆ, ಜಡ್ಜಸ್ಗಳಿದ್ದಾರೆ, ಲಾಯರ್ಗಳಿದ್ದಾರೆ, ಕಾನೂನಿದೆ, ಅದ್ರ ಪ್ರಕಾರವಾಗಿ ಶಿಕ್ಷೆ ಆಗ್ಲಿ. ಆದ್ರೆ ಖಂಡಿತವಾಗಿ ಮಾತಾಡೋಣ, ದಯವಿಟ್ಟು ಇದು ಬೇಡ. ಓಕೆ, ನಾನ್ ಮಾತಾಡಿದ್ರಲ್ಲಿ ಏನಾದ್ರೂ ತಪ್ಪಿತ್ತು ಅಂತಂದ್ರೆ ಕ್ಷಮಿಸಿ. ಮತ್ತೆ ನನ್ನ ವೀಕ್ಷಕರು ಈ ವಿಚಾರದ ಬಗ್ಗೆ ಯಾವುದೇ ಒಂದು ಧ್ವನಿ ಎತ್ತುತ್ತಾ ಇಲ್ಲ ತಾವು ಅಂತ ಫೋನ್ ಮಾಡೋದಾಗ್ಲಿ ಅಥವಾ ಕಮೆಂಟ್ಗಳನ್ನ ಹಾಕೋದಾಗ್ಲಿ ತುಂಬಾ ಮಾಡ್ತಾ ಇದ್ರಿ. ಸೊ ನಿಮ್ಮೆಲ್ರಿಗೂ ಕೂಡ ಉತ್ತರ ಸಿಕ್ಕಿರುತ್ತೆ ಅಂದ್ಕೊಂತೀನಿ. ನಾನ್ ಮಾತಾಡಿದ್ರಲ್ಲೂ ಕೂಡ ಏನಾದ್ರೂ ತಪ್ಪಿತ್ತು ಅಂತಂದ್ರೆ ದಯಮಾಡಿ ಮೀನಾ ವಿಷಯ ಹೇಳಿಸ್ದೇನೆ ಕಮೆಂಟ್ನ ಮೂಲಕ ತಿಳಿಸಿ. ನೆಕ್ಸ್ಟ್ ಏನಾದ್ರೂ ತಪ್ಪು ಮಾಡ್ಬೇಕಾ, ಸರಿ ನಾವ್ ಏನಾದ್ರೂ ತಪ್ಪು ಮಾಡಿದ್ವಿ ಅಂದ್ರೆ ತಿದ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಗುತ್ತೆ. ನಮಸ್ಕಾರ.